ಮೊದಲಿನಿಂದಲೂ ತನಿಖಾ ಸಂಸ್ಥೆಗಳನ್ನ ಕಾಂಗ್ರೆಸ್ ನಾಯಕರ ಮೇಲೆ ಟಾರ್ಗೆಟ್ ಮಾಡಿ ಮಾಡ್ತಾ ಇದ್ದೇವೆ ಅನ್ನೋ ಒಂದು ಆರೋಪ ಕೇಳಿ ಬರ್ತಾ ಇದೆ.
ಇಲ್ಲ, ಆ ಥರ ಏನು ನಮಗ ನಮಗೇನಿಲ್ಲ. ಆವಾಗೇ ನಿಮ್ಮವ್ರು ಕೇಳಿದ್ರು, ನಂಜೇಗೌಡರ ವಿಚಾರ ಕೇಳಿದ್ರು. ನೋಡಿ, ಗೊತ್ತಿಲ್ಲದೆ ಇರೋ ವಿಚಾರನ ನಾವೇನು ಹೇಳ್ಬಾರ್ದು, ಗೊತ್ತಿಲ್ಲದೆ ಇರೋ ವಿಚಾರನ ನಾವು ಮಾತಾಡಬಾರ್ದು. ಇದು ಏನಂದ್ರೆ ಇದು ಒಂದು ಸಂಸ್ಥೆ, ಒಂದು ವ್ಯಕ್ತಿಗೆ ಸಂಬಂಧಪಟ್ಟಿರುವಂಥ ಒಂದು ಇದು ವಿಚಾರ. ನಮಗೇನು ಪೂರ್ಣವಾದಂಥ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಮಾಹಿತಿ ಇಲ್ಲದೆ ಇರೋದೇ ನಾವು ಮಾತಾಡೋದು ತಪ್ಪಾಗುತ್ತೆ, ಬೇಡ.
ಅಲ್ಲ, ಪದೇ ಪದೇ ಕಾಂಗ್ರೆಸ್ ನಾಯಕರು ಮಾತ್ರ ಟಾರ್ಗೆಟ್ ಆಗ್ತಾರೆ
ಕಾಂಗ್ರೆಸ್ ನಾಯಕರದ್ದು ಯಾರಾಗಿದೆ ಟಾರ್ಗೆಟು? ಇವಾಗ ನಮ್ಮ ಜಿಲ್ಲೆ ನಂಜೇಗೌಡರು ಒಬ್ಬರು, ಹೌದು, ಟಾರ್ಗೆಟ್ ಆಗಿದೆ.
ನಂಜೇಗೌಡರು.
ಟಾರ್ಗೆಟ್ ಎಂತನ ಅಂತ ನಾವು ಅನ್ನು ಹೇಳೋಕ್ಕಾಗೋದಿಲ್ಲ. ಅದು ನೋಡಿ, ಅದು ಮಾಹಿತಿ ಇಲ್ಲದೆ ಇರೋದನ್ನ ನಾವು ಹೇಳ್ಬಾರ್ದು.
ಅಂದ್ರೆ ಉಪ್ಪು ತಿಂದವ್ರು ನೀರು ಕುಡಿಲೇಬೇಕು ಅನ್ನೋದು.
ಇಲ್ಲ, ಉಪ್ಪು ತಿಂದವ್ರು ನೀರು ಕುಡಿಬೇಕು. ಉಪ್ಪು ತಿಂದೇ ಇರೋರು ಬಂದ್ಬಿಟ್ಟು ಉಪ್ಪು ತಿಂದಿರೋರು ಸಕ್ಕರೆನೂ ತಿನ್ಬೋದು, ಇಲ್ಲಾಂದ್ರೆ ಕಬ್ಬು ಕಿತ್ಕೊಂಡು ತಿಂದ್ರು ಅದು ಸರಿ ಹೋಗುತ್ತೆ. ಹಂಗೆ ಉಪ್ಪು ತಿಂದವ್ರು ನೀರು ಕುಡಿದೇಬೇಕು ಅಂತ ಏನೂ ಇಲ್ಲ. ಇನ್ನೂ ತುಂಬ ವಿಧ ವಿಧವಾಗ್ಲೇ ಇದೆ. ಗೊತ್ತಿಲ್ಲದೆ ಇರೋ ವಿಚಾರ ನಾವು ಮಾತಾಡೋದು ಬೇಡ, ಬಿಟ್ಬಿಡಿ.
ಎರಡು ದಿವಸಗಳ ಕಾಲ, ಸುಮಾರು ನಲವತ್ತು ಗಂಟೆಗಳ ಕಾಲ, ಅದೇನೋ ಹೇಳ್ತಾರಲ್ಲ, ಏನು ಬಗ್ದು ಏನೋ ಸಿಕ್ತು ಅಂತ, ಬೆಟ್ಟ ಬಗ್ದು ಇಲಿ ಸಿಕ್ತು ಅಂದಂಗೆ ಅಲ್ಲಿ ನಂಜೇಗೌಡರ ಮನೆಯಲ್ಲಿ ಏನೋ ಹದಿನಾರು ಲಕ್ಷನ ಹದಿನೇಳು ಲಕ್ಷ ಸಿಕ್ಕಿದೆಯಂತೆ.
ಬೆಟ್ಟ ಬೆಟ್ಟ ಆಗದು ಇಲಿ ಹಿಡಿದು
ಆ ಮದ್ವೆಗಿಟ್ಟಿದ್ರು ಏನೋ ಕೆಟ್ಟಿದ್ರು ಗೊತ್ತಿಲ್ಲ, ಹದಿನೇಳು ಲಕ್ಷ ಸಿಕ್ಕಿದೆ, ಏನೂ ಸಿಗ್ಲಿಲ್ಲ.
ಅದು ಕೂಡ.
ಇದೊಂದು ರಾಜಕೀಯ ಪ್ರೇರಿತ ಅಂತೇಳಿ ನಮ್ಮೆಲ್ಲರೂ ಹಿರಿಯರು ಹೇಳ್ತಾ ಇದ್ದಾರೆ. ನೋಡೋಣ ಮುಂದೆ ಏನಾಗ್ತದೋ, ಅದು ಏನೇ ಇರಲಿ ಕಾನೂನು ರೀತಿಯ ಅದಕ್ಕೆ ಹೋರಾಟ ಮಾಡ್ತೀವಿ.